Agni, forever on fire.
ರಾಜ್ಯಪಾಲರ ಅಂಗಳಕ್ಕೆ ct ravi lakshmi hebbalkar ಪ್ರಕರಣ ಬಂದು ತಲುಪಿದೆ. ಸಾಯಂಕಾಲ ಐದು ಗಂಟೆಗೆ ರಾಜ್ಯಪಾಲರಿಗೆ ದೂರು ಕೊಡಬೇಕು ಅಂತ ಹೇಳಿ ರಾಜ್ಯ bjp ನಿರ್ಧಾರ ಮಾಡಿದೆ. ಇದು ಹೀಗೆ ಬಿಟ್ಟರಾಗಲ್ಲ, ರಾಜ್ಯಪಾಲರನ್ನ ಕಂಡು ನಾವು ಕಂಪ್ಲೇಂಟ್ ಕೊಡ್ತೀವಿ, ನಾವು ಒಬ್ಬರನ್ನ ಕಂಪ್ಲೇಂಟ್ ಕೊಡೋಕ್ಕಾಗೋದು, ನಾವು ಕೊಡ್ತೀವಿ ಅಂತ ಹೇಳಿ bjp ಡಿಸೈಡ್ ಮಾಡಿದ್ದಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ರಾಜ್ಯಪಾಲರನ್ನ ಕಂಡು ಈ ದೂರು ಕೊಡಬೇಕು ಅಂತ ಪ್ಲಾನ್ ನಡೆದಿದೆ. ct ravi ವಿರುದ್ಧದ ಪೊಲೀಸ್ ಕಾರ್ಯಾಚರಣೆ ಕುರಿತು ಪೊಲೀಸರು ಏನೇನು ಮಾಡಿದ್ರು, ಪೊಲೀಸರ ವರ್ಷನ್ ಕೇಳಿದಾಗ ಪೊಲೀಸರು ಹೇಳ್ತಾ ಇದ್ರು, ನೋಡಿ ಸ್ವಾಮಿ, ನಾವವತ್ತು ಒಂದು ಮಾಬ್, ಒಂದು ಗುಂಪು ರವಿ ಅವರಿಗೆ ಮುಗಿಬೀಳುವುದಿತ್ತು. ರವಿ ಅವ್ರ ಮೇಲೆ ಯಾವ ಸ್ಟೇಷನ್ ಕರ್ಕೊಂಡು ಹೋದರೂ ಕೂಡ ನೂರಾರು ಜನ ಅಲ್ಲಿ ಸೇರ್ತಾ ಇದ್ರು. ಕೆಲವರು ct ravi ಅವ್ರ ಮೇಲೆ ಆಕ್ರೋಶದಿಂದನೂ ಸೇರ್ತಾ ಇದ್ರು, ಕೆಲವರು ct ravi ಅವ್ರ ಪರವಾಗಿರೋರು ಕೂಡ ಬರ್ತಾ ಇದ್ರು. ಸದನದಲ್ಲೂ ಕೂಡ ಅದು ನೋಡಿದ್ದೀವಿ ನಾವು. ನಮ್ಮ ಬೆಳಗಾವಿಗೆ ಬಂದು ನಮ್ಮ ಹೆಣ್ಣು ಮಗಳ ಮೇಲೆ ಈ ಥರ ನೀನು ಮಾತಾಡಿದ್ಯಾ ಅಂತೇಳಿ ಜೋರು ಜೋರ ಕಿರ್ಚಾಡ್ತಾ ಇದ್ರು. ಹೊಡೆಯೋಕ್ಕೂ ಹೋಗಿದ್ರು, ಹೊಡೆದಿರಲಿಲ್ಲ ಹೊಡೆದಿರಲಿಲ್ಲ ಅಲ್ಲೇ ಪ್ರಯತ್ನಗಳಾಗ್ತಾ ಇತ್ತಲ್ಲ, ಒಂದು ಕಡೆ ಟ್ರೈ ಮಾಡ್ತಾ ಇದ್ರು. ಇಂತಹದ್ರಲ್ಲಿ ct ravi ಅವ್ರನ್ನ ಸ್ಟೇಷನ್ನಲ್ಲಿ ಇಟ್ಕೊಂಡಿದ್ದಿದ್ರೆ ನಮಗೆ ಬಹಳ ಸಮಸ್ಯೆ ಆಗ್ತಾ ಇತ್ತು. ನಾವು ct ravi ಅವರನ್ನು ರಕ್ಷಣೆ ಮಾಡಿರೋದು ಆ್ಯಕ್ಚುಲಿ ಅವತ್ತು ನಾವು ರಕ್ಷಣೆ ಮಾಡಿದ್ದೀವಿ ಅವತ್ತು. ನಿಜ ಹೇಳಬೇಕು ಅಂದರೆ ಎಲ್ಲಿ ಠಾಣೆ, ನಾವು ಠಾಣೆಗಳನ್ನು ಬೇರೆ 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 ಕಡೆಗೆ ಅವ್ರನ್ನ ಚೇಂಜ್ ಮಾಡಬೇಕಾಯಿತು, ಕೆಲವು ಕಡೆ ನಾವು ಓಡಾಡಿಸ್ಬೇಕಾಯಿತು. ರವಿ ಅವರು ಒಂದು ಕಡೆ ಇರುವಿಕೆ ಗೊತ್ತಾದರೆ ಯಾರು ಬೇಕಾದ್ರೂ ಬರ್ತಾಯಿದ್ರು ಅಲ್ಲಿಗೆ, ದೊಂಬಿ ಮಾಡ್ತಾಯಿದ್ರು, ಗಲಾಟೆ ಆಗ್ತಾಯಿತ್ತು, ಲಾಠಿ ಚಾರ್ಜ್ ಮಾಡೋ ಪರಿಸ್ಥಿತಿ ಬರ್ತಾ ಇತ್ತೇನೋ, ಟಿಯರ್ ಗ್ಯಾಸ್ ಸಿಡಿಸೋ ಪರಿಸ್ಥಿತಿ ಬರ್ತಾ ಇತ್ತೇನೋ ಗೊತ್ತಿಲ್ವಲ್ಲ, ಗಾಳಿಯಲ್ಲಿ ಗುಂಡೊಡೆಯೋ ಪರಿಸ್ಥಿತಿ ಬರ್ತಾ ಇತ್ತೇನೋ ಜನ ಜಾಸ್ತಿ ಸೇರಿದಾಗ. ಈ ಥರದೊಂದು ಪದ ಬಳಸಿ ಬಂದಿದ್ದ ಮೇಲೆ ಜನ ಆಕ್ರೋಶಗೊಂಡಿದ್ರಲ್ಲಿ. ಹಾಗಾಗಿ ನಾವು ರಕ್ಷಣೆ ಮಾಡಿದ್ದೀವಿ ಅಂತ ಅವ್ರೊಂದು ಕಡೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಇದೀಗ ಪೊಲೀಸರು ಈ ಥರ ಸುತ್ತಾಡ್ಬಿಟ್ಟಿದ್ದಾರೆ ಇವ್ರನ್ನ, ನಾಲ್ಕು ಜಿಲ್ಲೆ ಸುತ್ತಿಸ್ಬಿಟ್ಟಿದ್ದಾರೆ ಇವ್ರನ್ನ, ಕಾಡಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಕೆಲವು bjp ನಾಯಕರಂತೂ ಎನ್ಕೌಂಟರ್ ಮಾಡೋ ಪ್ಲಾನೇ ಇತ್ತು. ರವಿಯವರನ್ನ, ಯಾರೇ ಒಬ್ಬ ರಾಜಕಾರಣಿಯನ್ನು ಎನ್ಕೌಂಟರ್ ಮಾಡಿ ಅರಗಿಸ್ಕೊಳ್ಳೋದಿದೆಯಲ್ಲ, ಅದು ಮಾತನಾಡಿದಷ್ಟು ಈಸಿ ಕೆಲಸ ಆಗಲಿಕ್ಕಿಲ್ಲ. ಎನಿ ಪೊಲೀಸ್ ಆಫೀಸರ್ ಒಬ್ಬ ಜನಪ್ರತಿನಿಧಿನ ಎನ್ಕೌಂಟರ್ ಮಾಡೋಕ್ಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಸಹಜವಾಗಿ ರೈಸ್ ಆಯಿತು. ಕಾಡಲ್ಲಿ ಇಟ್ಬಿಟ್ಟಿದ್ರು ಅಂತ ಪೊಲೀಸರು ಕೇಳಿದಾಗ, ಸ್ವಾಮಿ ಹೌದು, ನಾವೆಲ್ಲ ಓಡಾಡಿಸಿದ್ ನಿಜ, ಕಾರಣ ಇಷ್ಟೇ, ರವಿ ಅವರು ಒಂದು ಕಡೆ ಇದ್ದಾರೆ ಅಂತ ಗೊತ್ತಾದಾಗ ಹೊಡೆಯೋಕ್ಕೂ ಒಂದಷ್ಟು ಜನ ಬರ್ತಾಯಿದ್ರು, ಸಹಜವಾಗಿ ಒಂದು ಗಲಾಟೆ ಆಗುತ್ತೆ. ಸಂಭವನೀಯ ದೊಂಬಿಯನ್ನು, ಸಂಭವನೀಯ ಗಲಾಟೆಯನ್ನು, ಸಂಭವನೀಯ ದಾಳಿಯನ್ನು ನಾವು ತಪ್ಪಿಸಿದೀವಿ ಅವತ್ತು. ct ravi ಅವರನ್ನು ಆ ಕ್ಷಣಕ್ಕೆ ಒಬ್ಬ ಆರೋಪಿಯನ್ನು ಸೇವ್ ಮಾಡೋದಷ್ಟೇ ನಮ್ಮ ಗುರಿಯಾಗಿತ್ತು. ಸೇಫಾಗಿ ತಗೊಂಬರಬೇಕು, ನ್ಯಾಯಾಲಯದ ಮುಂದೆ ನಿಲ್ಲಿಸಬೇಕು, ಈ ಕೆಲಸ ಮಾತ್ರ ನಾವು ಜವಾಬ್ದಾರಿಯಿಂದ ಮಾಡಿದ್ದೀವಿ ಹೊರತು ಬೇರೆ ಇನ್ನೇನು ನಾವು ಮಾಡಿರಲ್ಲ ಅಂತ ಅವ್ರು ಹೇಳಿದ್ರು. ಪೊಲೀಸರು ದೌರ್ಜನ್ಯವೆಸಗಿದ್ದಾರೆ, ಹೊಡೆದಿದ್ದಾರೆ, ಬಡಿದಿದ್ದಾರೆ, ರಕ್ತ ಬಂದುಬಿಟ್ಟಿದೆ, ಎನ್ಕೌಂಟರ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಬಹುಶಃ ರಾಜ್ಯ bjp ನಾಯಕರು ಗವರ್ನರ್ ಅವರ ಮುಂದೆ ಇವತ್ತು ಸಂಜೆ ಐದು ಗಂಟೆಗೆ ಹೋಗಬಹುದು.
ತನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ದೂರನ್ನು ಕೊಟ್ಟಿದ್ದಾರೆ ct ravi. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಪೊಲೀಸ್ ಮಹಾನಿರ್ದೇಶಕರಿಗೆ, ಇಷ್ಟೂ ಜನರಿಗೆ ct ravi ದೂರು ಕೊಟ್ಟಿದ್ದಾರೆ. ನನಗೆ ಲೈಫ್ ಥ್ರೆಟ್ ಇದೆ ಅಂತ, ನನ್ನ ಯಾರಾದರೂ ಸಾಯಿಸ್ಬಿಡಬಹುದು, ಕೊಂದು ಬಿಡ್ತೀವಿ ಅಂತ ಹೇಳಿದ್ದಾರೆ, ನಾನು ಉಳಿಸಲ್ಲ, ನಾನು ಆ ಒಂದು ಭಯದಲ್ಲಿದ್ದೀನಿ ಇವಾಗ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ, ಬಸವರಾಜ್ ಹೊರಟ್ಟಿ ಅವರಿಗೆ, ಮೇಲ್ಮನೆಯ ಸಭಾಪತಿಗಳವರು, ಇಷ್ಟೂ ಜನಕ್ಕೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ದೂರಿನಲ್ಲಿ ಸಚಿವರ ಬೆಂಬಲಿಗರಿಂದ ಹಲ್ಲೆ ಆಗಿದೆ, ಜೀವ ಬೆದರಿಕೆಯ ಬಗ್ಗೆ ಕೂಡ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಏಳು ಪುಟಗಳು ಬರೆದಿದ್ದಾರೆ ಕೂತ್ಕೊಂಡು. ಏಳು ಪುಟಗಳಲ್ಲಿ ct ravi ಅವರು ತಮ್ಮ ದೂರನ್ನು ದಾಖಲಿಸಿದ್ದಾರೆ. ಈ ದೂರನ್ನು ಸಬ್ಮಿಟ್ ಮಾಡಿದ್ದಾರೆ.